ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮಸ್ಕಾರ. I am Dr. Naren Shetty. I head the Cataract and Refractive Department and also the director of NarayanaNetralaya. ದೀಪಾವಳಿಯಲ್ಲಿ it's all about the sparkle, but ಈ ಸ್ಪಾರ್ಕಲ್ ನಮ್ಮ ಕಣ್ಮೇಲೆ ಬೀಳಬಾರ್ದು. ನಾವು ನಾರಾಯಣ ನೇತ್ರಾಲಯಲ್ಲಿ ಎಷ್ಟೋ I injuries ನೋಡಿದ್ದೀವಿ, and last year itself almost 70 eye injuries we have treated, and ಅದಲ್ಲಿ ಅರ್ಧ ಮಕ್ಕಳಿಗಾಗಿದೆ ನೋಡಿ. ಸೊ ಅದಕ್ಕೆ ನಾವು ಕೆಲವು ಪ್ರಿವೆಂಟಿವ್ ಮೆಷರ್ಸ್ ಮಾಡಿದ್ರೆ we can protect not only our eyes but everybody's eyes. ಮೊದಲು ಏನು ಮಾಡಬೇಕಂದ್ರೆ, ಈ ಪಟಾಕಿ ಹಚ್ಚುವ ಜಾಗದಿಂದ ಮಿನಿಮಮ್ ಒಂದು 5 ಮೀಟರ್ಸ್ ಡಿಸ್ಟೆನ್ಸ್ ಇಡಲೇಬೇಕು. ಎರಡನೇದು, ಈ ಪ್ರೊಟೆಕ್ಟಿವ್ ಗ್ಲಾಸಸ್ ಅಂತ ಬರುತ್ತೆ, ಅದನ್ನು ಹಾಕಲೇಬೇಕು ಹಚ್ಚುವಾಗ, ನೋಡುವಾಗ. It is very important. ಮೂರನೇದು, ಕಾಂಟ್ಯಾಕ್ಟ್ ಲೆನ್ಸ್ ಹಾಕೋದು ಅವಾಯ್ಡ್ ಮಾಡಿ ಈ ಪಟಾಕಿ ಹಚ್ಚುವಾಗ. ಆ್ಯಂಡ್ ಲಾಸ್ಟ್ಲಿ, ಇದು ಈ ಥರ ಎಷ್ಟೋ ಮಕ್ಕಳು ಈ ಪಟಾಕಿ ಜೊತೆ ಆಡ್ತಾರೆ, ಅಂದರೆ ಪಟಾಕಿ ಕೈಯಲ್ಲಿ ಇಟ್ಕೊಂಡು ಹಚ್ಬಿಟ್ಟು ಬಿಸಾಕ್ತಾರೆ. And it is dangerous not only for you or for the child, it is dangerous for everyone who standing around. Because ಎಷ್ಟೋ ಸಲ ನಾವು ನೋಡಿದ್ದೀವಿ that bystanders who are just, ಅವರು ಪಾಪ ಫೈರ್ ಕ್ರ್ಯಾಕರ್ಸ್ ನೋಡ್ತಾ ಇರುವಾಗ ಸಡನ್ ಆಗಿ ಏನೋ ಪಟಾಕಿ ಇಲ್ಲದ್ರೆ ರಾಕೆಟ್ ಬಿದ್ದುಬಿಟ್ಟು ಕಣ್ ಡ್ಯಾಮೇಜ್ ಆಗಿದೆ. ಸೊ ಅದನ್ನು ಒಂದು ದಯವಿಟ್ಟು ಅವಾಯ್ಡ್ ಮಾಡಬೇಕು. ಮಕ್ಕಳು ಫೈರ್ ಕ್ರ್ಯಾಕರ್ಸ್ ಹಚ್ಚುವಾಗ ಆಲ್ವೇಸ್ ದೊಡ್ಡವರು ಅವ್ರ ಜೊತೆ ಇರಲೇಬೇಕು, ಅದು ಒಂದು ನೋಡಬೇಕಾಗುತ್ತೆ. ಆ್ಯಂಡ್ ಬೈ ಚಾನ್ಸ್ ಏನೋ ಬಿದ್ದುಬಿಟ್ಟು ಏಟಾಯ್ತಂದರೆ ಏನು ಮಾಡಬೇಕು? ಅದಕ್ಕಿಂತ ಮುಂಚೆ ಏನು ಮಾಡಬಾರ್ದಂತ ನೋಡೋಣ. ಏನು ಮಾಡಬಾರ್ದಂದರೆ ಕಣ್ಣನ್ನು ಉಜ್ಜಬಾರ್ದು, ಕಣ್ಣನ್ನು ಒತ್ತಬಾರ್ದು. If by chance ಏನೋ ಕೆಮಿಕಲ್ ಬಿದ್ದಿದ್ರೆ, ಏನೋ ಚಿಕ್ಕ particle is on the surface, ಒಂದು ಕ್ಲೀನ್ ಕೋಲ್ಡ್ ನೀರನ್ನು ತಗೊಂಡು gently wash the eye for 5 minutes. ಅದಾದಮೇಲೆ the closest I hospital ಹೋಗ್ಬಿಟ್ಟು ಅವ್ರಿಗೆ ಟ್ರೀಟ್ಮೆಂಟ್ ತಗೊಳ್ಳಿ. But if it is a big injury, ಏನೋ ದೊಡ್ಡ ಡ್ಯಾಮೇಜ್ ಆಗಿಬಿಟ್ಟು ಏನೋ ದೊಡ್ಡ object gone through and through, ಆವಾಗ ಏನು ಮಾಡಬೇಡಿ, just simply rush to the closest doctor. ಅವ್ರಿಗೆ ತೋರಿಸ್ಬಿಟ್ಟು ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ. ನಾವು ನಾರಾಯಣ ನೇತ್ರಾಲಯಲ್ಲಿ ಈ ದೀಪಾವಳಿ ಟೈಮಲ್ಲಿ we have opened all our branches except Whitefield 24/7 just for your eye protection. In the end, ಈ ಹಬ್ಬದಲ್ಲಿ ಪಟಾಕಿ ಹಚ್ಚಿಬಿಟ್ಟು ಬೆಳಕನ್ನು ಕಳ್ಕೊಳ್ಬಾರ್ದು. ದೀಪಾವಳಿ ಹಬ್ಬ ಅಂದರೆ ದೀಪದ ಹಬ್ಬ. ದೀಪನ ಹಚ್ಚಿಬಿಟ್ಟು ಬೆಳಕನ್ನು ಹರಡೋಣ. ಧನ್ಯವಾದ.